ಹಲೋ ವೀಕ್ಷಕರೇ, Javari Jnana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಕನ್ನಡ ಒಗಟುಗಳು. ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡುವ ವೀಕ್ಷಕರು ಈಗಲೇ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಒಂದು ಕೆಂಪು ಗೂಡು, ಅದರಲ್ಲಿ ಕಪ್ಪು ಬೀಜಗಳು. ಉತ್ತರ ಗೊತ್ತಾಯ್ತಾ? ಬನ್ನಿ ಉತ್ತರ ನೋಡೋಣ. ಉತ್ತರ ದಾಳಿಂಬೆ. ಕೈ ಇಲ್ಲ ಕಾಲು ಇಲ್ಲ, ಊರೆಲ್ಲ ಸುತ್ತಿ ಬರುವೆ. ಇದಕ್ಕೆ ಉತ್ತರ ಗೊತ್ತಾಯ್ತಾ? ಉತ್ತರವನ್ನು ನೋಡೋಣ. ಉತ್ತರ ಗಡಿಯಾರ. ಹಸಿರಾಗಿ ಹುಟ್ಟಿ ಕೆಂಪಾಗಿ ಬೆಳೆದು ಬಿಳಿಯಾಗಿ ಸಾಸುವೆ. ಇದಕ್ಕೆ ಉತ್ತರ ಗೊತ್ತಾಯ್ತಾ? ಕಮೆಂಟ್ ಮಾಡಿ. ಬನ್ನಿ ಉತ್ತರ ನೋಡೋಣ. ಉತ್ತರ ಮೆಣಸಿನಕಾಯಿ. ಒಂದು ಮರಕ್ಕೆ ಮೂವತ್ತು ಕೊಂಬೆ, ಪ್ರತಿ ಕೊಂಬೆಗೆ ಇಬ್ಬರು ಹಕ್ಕಿ. ಉತ್ತರ ಗೊತ್ತಾಯ್ತಾ? ಕಮೆಂಟ್ ಮಾಡಿ ಗೊತ್ತಾದರೆ. ಉತ್ತರ ನೋಡೋಣ. ಉತ್ತರ ತಿಂಗಳ ದಿನಗಳು ಮತ್ತು ಪಕ್ಷಿಗಳು. ನಾನು ಮಾತಾಡಲ್ಲ, ಆದರೆ ಎಲ್ಲರಿಗೂ ಕತೆ ಹೇಳುವೆ. ನಾನಾರು? ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಿ. ಉತ್ತರ ನೋಡೋಣ. ಉತ್ತರ ಪುಸ್ತಕ. ಬೆಟ್ಟದ ಮೇಲೆ ಹೊಳೆ, ಹೊಳೆಯ ತುಂಬ ಕಲ್ಲು. ನಾನಾರು? ಉತ್ತರ ನಾಲಿಗೆ ಮತ್ತು ಹಲ್ಲು. ಇದ್ದರೆ ಬೆಲೆ ಇಲ್ಲ, ಹೋದರೆ ಬೆಲೆ. ಉತ್ತರ ಉಸಿರು. ಒಂದು ಮನೆಯಲ್ಲಿ ಸಾವಿರ ಕಳ್ಳರು, ಒಬ್ಬನೇ ಕಾವಲುಗಾರ. ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಿ. ಉತ್ತರ ನೋಡೋಣ. ಬೆಂಕಿ ಪೊಟ್ಟಣ ಮತ್ತು ಬೆಂಕಿ ಕಡ್ಡಿ. ಕಪ್ಪು ಹೊದಿಕೆ ಹೊದ್ದು ಬೆಳ್ಳಿ ಬಟನ್ ಇಟ್ಟುಕೊಂಡಿದೆ.
ಉತ್ತರ ರಾತ್ರಿ ಆಕಾಶ ಮತ್ತು ನಕ್ಷತ್ರಗಳು. ನೀರಿಲ್ಲದ ಬಾವಿ, ಹಗ್ಗವಿಲ್ಲದ ಬಿಂದಿಗೆ. ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಿ. ಉತ್ತರ ನೋಡೋಣ. ಉತ್ತರ ತೆಂಗಿನಕಾಯಿ. ಈ ರೀತಿಯ ಒಗಟುಗಳು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, thank you for watching friends. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಇಂಥ ವಿಡಿಯೋಗಳಿಗಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.